ನಮ್ಮ ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಯಲ್ಲಿರುವಂಥ ಧರ್ಮಸ್ಥಳ ಕ್ಷೇತ್ರದ ಆ ಪರಿಸರದ ಬಗ್ಗೆ, ಧಾರ್ಮಿಕ ನಂಬಿಕೆಯ ಮೇಲೆ ಆಗುವಂಥ ನಿರಂತರ ಆ ಒಂದು ಅಪಪ್ರಚಾರ ಆಗಿರ್ಬೋದು, ಅದರ ಮೇಲೆ ಆಗಿರುವಂಥ ಸವಾರಿಯ ಸಾಕಷ್ಟು ಸಂಗತಿಗಳ ಮಧ್ಯೆ ಇವತ್ತು SIT ಯಾವ ರೀತಿ ತನಿಖೆ ಮಾಡ್ತಾ ಇದೆ ಮತ್ತು ಯಾವ ಹಂತಕ್ಕೆ ಹೋಗ್ತದೆ, ಯಾವ ರೀತಿ ಅದರ ಸಾಧಕ ಬಾಧಕಗಳು ಆಗ್ತಾ ಇದೆ, ಅದೆಲ್ಲ ನೀವು ನೋಡ್ತಾ ಇದ್ದೀರಿ. ಇದರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ಈ ಸಮೀರ್ ಎಂಬವ ಈ ಅವರ ತನಿಖೆಯ ಆಗುವಂಥ ಈ ರೀತಿಯನ್ನು ನೋಡಿದರೆ ಈ ಸರ್ಕಾರ ಏನು ಮಾಡ್ತಿದೆ, ಈ ಸರ್ಕಾರ ಈ ರೀತಿಯ ಒಬ್ಬ ಯೂಟ್ಯೂಬರ್ಗೆ, ಸಮೀರ್ಗೆ ಯಾವ ಯಾವ ಕಾರಣಕ್ಕೆ ಇಷ್ಟು ಲೂಸಾಗಿ ಬಿಟ್ಟಿದೆ, ಈ ಸಮೀರ್ನನ್ನು ಯಾಕೆ ಬಂಧನ ಮಾಡಲಿಲ್ಲ, ಈ ಎಲ್ಲ ಅನೇಕ ಪ್ರಶ್ನೆಗಳು ಉದ್ಭವ ಆಗುವಂಥ ಸಂದರ್ಭದಲ್ಲಿ ಇವತ್ತು ಸಮೀರ್ ಎನ್ನುವವ ಪ್ರಾರಂಭದ ದಿನಗಳಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರದ ಮೇಲೆ ಯಾವ ಸಂದರ್ಭದಲ್ಲಿ ಈ ರೀತಿಯ ಆರೋಪ ಮತ್ತು ಅಪಚಾರ ಎಸಗುವ ರೀತಿಯಲ್ಲಿ ಯೂಟ್ಯೂಬಲ್ಲಿ ಹಾಕಿ ಇಡೀ ದೇಶ ವಿದೇಶದಲ್ಲಿ ಅದನ್ನು ತೋರಿಸುವುದರ ಮುಖಾಂತರ ಆ ಧರ್ಮಕ್ಷೇತ್ರದ ಬಗ್ಗೆ ಬೇಡದ ರೀತಿಯಲ್ಲಿ ಅಪಪ್ರಚಾರ ಆಗುವ ರೀತಿಯಲ್ಲಿ ತೋರಿಸಿರುವುದನ್ನು ನಾವು ನೋಡಿದ್ದೇವೆ. ಬೇರೆ ಬೇರೆ ಪ್ರಕರಣದಲ್ಲಿ ನಾವು ನೋಡಿದ್ದೇವೆ. ಆ ರೀತಿಯ ಇದು ಬಂದ ತಕ್ಷಣ ಅವನನ್ನು ಅರೆಸ್ಟ್ ಮಾಡುವಂಥದ್ದು, ಆರೋಪ ಬಂದ ತಕ್ಷಣ ಅರೆಸ್ಟ್ ಮಾಡಿ ತನಿಖೆ ಮಾಡುವಂಥದ್ದು ಇದೆಲ್ಲ ನಡೀತಾ ಇತ್ತು. ಆದರೆ ಶಮೀರ್ನನ್ನು ಆ ಸಂದರ್ಭದಲ್ಲಿ ಬಂಧನ ಮಾಡಲಿಲ್ಲ. ಇವತ್ತಿಗೂ ಅಲ್ಲಿ ಒಳಗೆ ಚಿನ್ನಯ್ಯ ಕೊಟ್ಟ ಹೇಳಿಕೆಯ ಪ್ರಕಾರ ಚಿನ್ನಯ್ಯ ಪ್ರಕರಣದಲ್ಲಿ ಏನಾಗಿದೆ, ಈ ಎಲ್ಲ ಬುರುಡೆ ಪ್ರಕರಣದಲ್ಲಿ ಏನಾಗಿದೆ, ಇದರ ನಂತರ ಸಮೀರ್ನನ್ನು ತನಿಖೆಗೊಳಪಡಿಸುವಂಥ ಸಂದರ್ಭದಲ್ಲಿ ಕೂಡ ಇವತ್ತಿಗೂ ಅವನನ್ನು ಅರೆಸ್ಟ್ ಮಾಡುವಂಥದ್ದು ಕೆಲಸವನ್ನು, ಅವನನ್ನು ಬಂಧನ ಮಾಡುವಂಥ ಕೆಲಸವನ್ನು SIT ಮಾಡ್ತಾ ಇಲ್ಲ. ತನಿಖೆಯ ಬಗ್ಗೆ ನಮ್ಮದೇನು ಅಪಸ್ವರ ಇಲ್ಲ, ತನಿಖೆ ಸರಿಯಾದ ರೀತಿಯಲ್ಲಿ ಆಗಲಿ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅನ್ನೋದನ್ನು ನಾವು ಈ ಮೊದಲೇ ನಾವು ಸ್ಪಷ್ಟ ಮಾಡಿದ್ದೇವೆ. ಆದರೆ ಶಮೀರ್ ಅವನ ಬಗ್ಗೆ ಸಾಕಷ್ಟು ಅವನಿಂದಾಗಿ, ಶಮೀರ್ನಿಂದಾಗಿ ಈ ರೀತಿಯ ಎಲ್ಲ ಘಟನೆ ಅಲ್ಲಿ ಪ್ರಾರಂಭ ಆಗಿ ಈ ಇತ್ತೀಚಿನ ಘಟನೆ ಪ್ರಾರಂಭ ಆಗಿರುವಂಥದ್ದು ಶಮೀರ್ನ ಒಂದು ಯೂಟ್ಯೂಬ್ನ ಪ್ರಕಾರ ಮುಖಾಂತರ ಪ್ರಾರಂಭ ಆಗಿರುವಂಥದ್ದು. ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಅನ್ನೋದು, ಇದೊಂದು ಧರ್ಮಕ್ಷೇತ್ರದ ಮೇಲೆ, ಧರ್ಮಸ್ಥಳದ ಮೇಲೆ ಮಾಡಿರುವಂಥ ಒಂದು ಷಡ್ಯಂತ್ರ ಅಂತ ಈಗಾಗಲೇ ಸಾಕಷ್ಟು ನಮಗೆ ಗೊತ್ತಾಗಿದೆ. ರಾಜ್ಯ ವಿಧಾನಸಭೆಯಲ್ಲಿ ಡಿ.ಕೆ. ಶಿವಕುಮಾರೇ ಸ್ವತಃ ಅವರೇ ಉಲ್ಲೇಖ ಮಾಡಿದ್ದಾರೆ, ಇದೊಂದು ಷಡ್ಯಂತ್ರದ ಭಾಗ ಅಂತ ಅವರೇ ಉಲ್ಲೇಖ ಮಾಡಿದ್ದಾರೆ. ಆದರೂ ಕೂಡ ಸಮೀರ್ ಈಗಲೂ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಪತ್ರಿಕೆಯಲ್ಲಿ ಬಂದಿರುವ ಪ್ರಕಾರ ಅವನ ಮೇಲೆ ಸಾಕಷ್ಟು ಯೂಟ್ಯೂಬ್ನ ಮುಖಾಂತರ ಆದಾಯ ಬಂದಿರುವಂಥದ್ದು, ಹಣಕಾಸಿನ ವ್ಯವಹಾರದ ಬಗ್ಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸಿನ ವ್ಯವಹಾರದ ಬಗ್ಗೆ ಬೇರೆ ಬೇರೆ ಸಂಗತಿ ಇವತ್ತು ಬರ್ತಾ ಉಂಟು. ಆದರೆ ಇದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಅವನ ಸ್ವಂತ ಸ್ವಾರ್ಥಕ್ಕೋಸ್ಕರ ಮತ್ತು ಸಮಾಜದ ಹಿಂದೂ ಧಾರ್ಮಿಕ ನಂಬಿಕೆಯ ಮೇಲೆ ಸವಾರಿ ಮಾಡುವ ರೀತಿಯಲ್ಲಿ ಈ ರೀತಿಯ ಒಂದು ಮಾಡಿರುವಂಥ ಸಂದರ್ಭದಲ್ಲಿ ಅವನ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಬೇಕಿತ್ತು. ಯಾವ ಕಾರಣಕ್ಕೋಸ್ಕರ ಸಮೀರ್ ಮೇಲೆ ಮೆದು ಧೋರಣೆ ತೋರ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು, ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ಸಮೀರ್ ಯೂಟ್ಯೂಬ್ನ ಮೇಲೆ ಇಷ್ಟೆಲ್ಲ ಆರೋಪ ಮಾಡಿದರೂ ಕೂಡ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಹಿಂದೂ ಸಮಾಜವನ್ನು ಯಾವಾಗಲೂ ಮೆಚ್ಚಲೇಬೇಕು. ಅಷ್ಟೆಲ್ಲ ಆರೋಪ ಮಾಡಿದರೂ ಕೂಡ ಆ ತನಿಖೆ ಮಾಡುವುದಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ತನಿಖೆ ಮಾಡಲಿಕ್ಕೆ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ದೇವೆ. ಮತ್ತು ಎಲ್ಲ ಹಿಂದೂ ಪರವಾದ ಸಂಘಟನೆಗಳು ಕೂಡ ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಲಿಕ್ಕೆ ಸಹಕಾರವನ್ನು ಕೊಡುವಂಥದ್ದು ಮತ್ತು ಧರ್ಮಸ್ಥಳದ ಕ್ಷೇತ್ರದ ಅವರು ಕೂಡ ತನಿಖೆ ಆಗಲಿ ಅನ್ನುವುದನ್ನು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ತನಿಖೆ ಆಗಲಿ ಅಂತ. ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು, ಇದೇ ರೀತಿ ಇನ್ನೊಂದು ಧರ್ಮದ ಮೇಲೆ ಇನ್ನೊಬ್ಬ ಹಿಂದೂ ಯಾರಾದರೂ ಈ ಥರ ಆರೋಪ ಮಾಡಿ ಈ ಥರ ಆಗಿದ್ದಿದ್ರೆ ಇದರ ಕತೆ ಏನಾಗ್ತಿತ್ತು? ಈ ರೀತಿಯ ಒಂದು ಭಾವನೆಗಳ ಮೇಲೆ ಚೆಲ್ಲಾಟ ಮಾಡುವಂಥ ಯೂಟ್ಯೂಬರ್ನ ಪರಿಸ್ಥಿತಿ ಅಥವಾ ಈ ಜಿಲ್ಲೆಯ ಪರಿಸ್ಥಿತಿ ಅಥವಾ ರಾಜ್ಯ ಅಥವಾ ರಾಷ್ಟ್ರದಲ್ಲಿ ಈ ರೀತಿಯ ಅನೇಕ ಬೇರೆ ಬೇರೆ ಘಟನೆ ಆದದನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ನೋಡಿದ್ದೇವೆ. ಆದರೂ ಕೂಡ ಹಿಂದೂಗಳು ಅತ್ಯಂತ ಸಂಯಮದಿಂದ ಈ ಒಂದು ಸಮೀರ್ನ ಎಲ್ಲ ರೀತಿಯ ಆಟೋಪಕ್ಕೆ ತನಿಖೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗಲೂ ನಾನು ಆಗ್ರಹ ವ್ಯಕ್ತಪಡಿಸುವಂಥದ್ದು, ಸಮೀರ್ನನ್ನು ತಕ್ಷಣ ಬಂಧನ ಮಾಡಬೇಕು. ಬಂಧನ ಬರುವಂಥ ಶೈಲಿ ನೋಡಿದರೆ ಏನು ಒಂದು ಸ್ವಲ್ಪ ಸಹ ಒಂದು ಕಾನೂನಿನ ಮೇಲೆ ಅವರಿಗೆ ಹೆದರಿಕೆಯೇ ಇಲ್ಲ, ಆ ಥರ ನಡ್ಕೊಳ್ತಾರೆ. ಇಡೀ ಹಿಂದೂ ಸಮಾಜಕ್ಕೆ, ಇಡೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಷ್ಟೆಲ್ಲ ಅಪಚಾರ ಮಾಡಿದ ವ್ಯಕ್ತಿ ಆ ಸ್ಟೇಷನಿಗೆ ಬರುವಂಥ ತನಿಖೆಗೆ ಬರುವಂಥ ಸಂದರ್ಭದಲ್ಲಿ ನಡ್ಕೊಳ್ಳುವ ರೀತಿ ನೋಡಿದರೆ ಕಾನೂನಿನ ಮೇಲೇನೂ ಇಲ್ಲ, ಸಮಾಜದ ಮೇಲೇನೂ ಇಲ್ಲ, ಏನೂ ಇಲ್ಲ, ಅವರಿಗೆ ಹೆದರಿಕೆಯೇ ಇಲ್ಲ. ಆ ಥರದ ವಾತಾವರಣವನ್ನು ಇವತ್ತು ನಾವು ಕಣ್ಣ ಮುಂದೆ ನೋಡ್ತಾ ಇದ್ದೇವೆ. ಅದೇ ರೀತಿ ಇದೇ ಸಂದರ್ಭದಲ್ಲಿ ಸುಜಾತ ಭಟ್ ಅವರು ಕೊಟ್ಟ ಹೇಳಿಕೆ ಇರ್ಬೋದು.
ಸುಜಾತ ಭಟ್ ಅವರು ಪ್ರಾರಂಭದಲ್ಲಿ ಅನನ್ಯ ಭಟ್ ನನ್ನ ಮಗಳು ಫೋಟೋ ತೋರಿಸಿದರು, ಏನೆಲ್ಲ ಮಾಡಿದರು, ಏನೆಲ್ಲ ಘಟನೆ ಕಟ್ಟುಕತೆಯನ್ನು ಮಾಡಿರುವಂಥದ್ದು ನಾವು ಈಗಾಗಲೇ ನೋಡಿದ್ದೇವೆ. ಇಡೀ ದೇಶ ವಿದೇಶದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲರೂ ಮಾತಾಡಿದರು, ಇನ್ನೊಂದು ಹೆಣ್ಣು ಮಗಳಿಗೆ ತೊಂದರೆ ಆಗಿದೆ ಈ ರೀತಿ ಒಂದು ಪ್ರಾಯದ ಸುಜಾತ ಭಟ್ ಅವರು ಒಂದು ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಮಗೆ ಕೂಡ ಆಯಿತು, ಈ ಥರ ಇನ್ನೊಂದು ಘಟನೆ ಆಗಿದೆಯಾ ಎನ್ನುವ ರೀತಿಯಲ್ಲಿ ನಾವು ಸಹ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ನಾವು ಕೂಡ ಇದ್ದೆವು. ಆದರೆ ಸುಜಾತ ಭಟ್ಟೆ ಈಗ ನನಗೆ ಅನನ್ಯ ಭಟ್ ಎನ್ನುವ ಮಗಳೇ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಅದೆಲ್ಲ ಕಟ್ಟುಕತೆ, ಅದೆಲ್ಲ ಸುಳ್ಳು ಎನ್ನುವ ರೀತಿಯಲ್ಲಿ ಇವತ್ತು ಮಾಧ್ಯಮಕ್ಕೆ ಕೊಟ್ಟಿರುವಂಥದ್ದು. ಮತ್ತು ಇವತ್ತು ಬೆಳಿಗ್ಗೆ 5 ಗಂಟೆಗೆ SITಗೆ ಕೂಡ ಸತ್ಯಾಸತ್ಯತೆಯನ್ನು ಹೇಳ್ತೇನೆ ಅಂತ ಹೇಳಿ ಹೋಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ಇನ್ನೊಂದು ಇದೇ ಸಂದರ್ಭದಲ್ಲಿ ಹುಬ್ಳಿ ಮೂಲದ ಒಬ್ಬ ರೌಡಿ ಶೀಟರ್ ಮದನ್ ಮುಗೋಡಿ ಎಂಬ ಒಬ್ಬ ಮಾನವ ಹಕ್ಕುಗಳ ಸದಸ್ಯ ಎನ್ನುವುದನ್ನು ಸ್ವತಃ ಗಿರೀಶ್ ಮಟ್ಟಣ್ಣನವರೇ ಅವರು ಈ ರೀತಿಯ ಆಯೋಗದ ಸದಸ್ಯ ಅಂತ ಹೇಳಿದ್ದಾರೆ. ಆದರೆ ಮದನ್ ಮೂಡನನ್ನು ಇಲ್ಲಿ ಕರ್ಕೊಂಡು ಬರಲಿಕ್ಕೆ ಸಹಕಾರ ಮಾಡಿರುವವರು ಒಂದು ಚರ್ಚಿನ ಮತಬೋಧನೆ ಮಾಡುವಂಥ ಒಬ್ಬ ಚರ್ಚಿನ ಜಾಮ್ ಸೈಮನ್ ಎನ್ನುವ ಒಬ್ಬ ಕ್ರೈಸ್ತ ಧರ್ಮದ ಈಗ ಅವ ನಕಲಿ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಎನ್ನುವ ಒಂದು ಇದನ್ನು ಫೋಸನ್ನು ಕೊಡ್ತಾ ಇಲ್ಲಿ ಕರ್ಕೊಂಡು ಬಂದಿರುವಂಥದ್ದನ್ನು ನೋಡಿದರೆ, ಇದು ಒಂದು ಕಡೆ ಶಮೀರ್ ಇದ್ದಾನೆ, ಒಂದು ಕಡೆ ಸೈಮನ್ ಇದ್ದಾರೆ, ಇದು ಯಾವ ಹಂತಕ್ಕೆ ಹೋಗ್ತಾ ಇದೆ? ಧರ್ಮಸ್ಥಳದ ತುಂಬ ಜನ ಮಾತಾಡ್ತಾರೆ, ಅದೆಲ್ಲ ಇಲ್ಲ, ಅದೆಲ್ಲ ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಅದಕ್ಕೆ ಅಪಚಾರ. ನ್ಯಾಯಯುತವಾಗಿ ಯೋಚನೆ ಮಾಡಬೇಕು. ಇವತ್ತು ಸೈಮನ್ ಮತ್ತು ಸಮೀರ್ಗೆ ಇಲ್ಲಿ ಎಂಥ ಕೆಲಸ ಇದೆ? ಇವರು ಈ ಥರದ ಅಪಪ್ರಚಾರ ಮಾಡಲಿಕ್ಕೆ ಷಡ್ಯಂತ್ರ ಮಾಡುವಂಥ ಪ್ರಯತ್ನ ಯಾಕೆ ಮಾಡಿದರು? ಇದರ ಹಿಂದ್ಗಡೆ ಯಾರಿದ್ದಾರೆ? ಇನ್ನೊಂದು SDPI ಬಂದಿತ್ತು, PFIನ ನಂಟು ಹೊಂದಿರುವಂಥ SDPI ಆ ಸಂದರ್ಭದಲ್ಲಿ ಒಬ್ಬ ಅಲ್ಲಿ ಬರುವಂಥದ್ದು, ಅದರ ಬಗ್ಗೆ ಈ ಹೋರಾಟಗಾರರು ಎನ್ನುವವರಿಗೆ ಬೆಂಬಲ ಕೊಡ್ತೇವೆ ಅಂತ ಹೇಳುವಂಥದ್ದು, SDPI ಅವರಿಗೆ ಏನಿದೆ? ಈ ಎಲ್ಲ ಸಂಗತಿಯನ್ನು ನೋಡುವಾಗ ಒಟ್ಟು ಈ ಒಂದು ಇದರಲ್ಲಿ ಷಡ್ಯಂತ್ರದ ಭಾಗ ನಡೀತಾ ಉಂಟು, ಒಟ್ಟು ಧಾರ್ಮಿಕ ಕ್ಷೇತ್ರದ ಮೇಲೆ ಸವಾರಿ ನಡೀತಾ ಉಂಟು. ತನಿಖೆಯ ಬಗ್ಗೆ ನಮ್ಮದು ಇವತ್ತಿಗೂ ಅಪಸ್ವರ ಇಲ್ಲ. ಅದು ಸೌಜನ್ಯ ಪ್ರಕರಣ ಇರ್ಬೋದು, ಯಾವುದೇ ತನಿಖೆ, ಈಗ SIT ತನಿಖೆ ಮಾಡ್ತದೆ, ಅದಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಇದೆ. ಆದರೆ ಈ 2-3 ಘಟನೆಯನ್ನು ನೋಡಿದ ನಂತರ ಇನ್ನೂ ಅನೇಕ ಘಟನೆ ಇದೆ. ಆ ಚಿನ್ನಯ್ಯ ಎನ್ನುವವ ಈಗ ನಮಗೆ ಎಲ್ಲ ಎಲ್ರಿಗೂ ಗೊತ್ತಾಗಿದೆ ಆ ಚಿನ್ನಯ್ಯ ಯಾರು, ಅವನಿಗೆ ಎರಡೆರಡು ಹೆಂಡತಿ ಇದ್ದಾರೆ. ಒಂದು ಕಡೆ ಮಾಧ್ಯಮದಲ್ಲೇ ನಾನು ನೋಡಿದೆ, ಒಂದು ಹೆಂಡತಿಯ ಮನೆಯಲ್ಲಿ ಬೇರೆ ಧರ್ಮದ ಫೋಟೋ ಎಲ್ಲ ಇರುವಂಥದ್ದನ್ನು ಕೂಡ ತೋರಿಸಿದ್ದನ್ನು ನಾನು ನೋಡಿದ್ದೇನೆ. ಮತ್ತು ಆ ಚಿನ್ನಯ್ಯ ಟೋಟಲಿ ಒಂದು ನನಗೆ ಇದೊಂದು ಫ್ರೀ ಪ್ಲ್ಯಾನ್ ಸವಾರಿ ಮಾಡುವಂಥದ್ದು, ಟೋಟಲ್ ಬುರುಡೆ ಇದು. ನಾವು ಬುರುಡೆ ಹೇಗೆ ಹೇಳ್ತೇವೆ ಅದೇ ಇದು ಬುರುಡೆ ಬಿಟ್ಟದ್ದೇ, ಅವರು ಟೋಟಲ್ ಬುರುಡೆ ಬಿಟ್ಟದ್ದು ಅಂತ ಸ್ವತಃ ಅನಾಮಿಕನೇ ಈಗ ಚಿನ್ನಯ್ಯ ಹೇಳ್ತಾ ಇದ್ದಾರೆ ಉಂಟು. ಅವರು ಒಟ್ಟು ಒಂದು ಪ್ಲ್ಯಾನ್ ಮಾಡಿದ್ದಾರೆ, ಹಣ ತಗೊಂಡಿದ್ದಾರೆ, ಇನ್ನೊಂದು ಮತ್ತೊಂದು ಹೇಳ್ತಾ ಇದ್ದಾರೆ. ನಮಗೆ ಒಟ್ಟು ಸಂಶಯ ಇರುವಂಥದ್ದು ಇದು ಒಂದು ವ್ಯವಸ್ಥಿತವಾಗಿ ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಸವಾರಿ ಮಾಡುವಂಥದ್ದು ಆಗ್ತಾ ಉಂಟು. ಈ ರೀತಿಯ ಸವಾರಿ ಮಾಡ್ತಾ ಇವತ್ತು ಧರ್ಮಸ್ಥಳ ಆಗ್ತದೆ, ಮುಂದಕ್ಕೆ ಇನ್ನೊಂದು ಕ್ಷೇತ್ರದ ಮೇಲೆ ಮಾಡ್ತಾರೆ. ಈ ಹಿಂದೆ ಶಬರಿಮಲೆ ಮೇಲೆ ಕೂಡ ಈ ಥರ ಆಗಿತ್ತು, ಶನಿ ಸಿಂಗ್ನಾಪುರ ಮೇಲೆ ಕೂಡ ಈ ಥರದೇ ಬೇರೆ ಬೇರೆ ಷಡ್ಯಂತ್ರ ಮಾಡುವುದರ ಮುಖಾಂತರ ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ಸವಾರಿ ಮಾಡುವಂಥದ್ದು ಆಗ್ತಾ ಉಂಟು ನಿರಂತರವಾಗಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಸಂದರ್ಭದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ, ಹಿಂದೂ ಧಾರ್ಮಿಕ ಹೋರಾಟಗಾರರ ಮೇಲೆ ಈ ರೀತಿಯ ಷಡ್ಯಂತ್ರ ಮಾಡುವಂಥದ್ದನ್ನು ಬೇರೆ ಬೇರೆಯವರ ಮುಖಾಂತರ ಮಾಡುವಂಥದ್ದನ್ನು ನಾವು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೇವೆ. ಇದು ಧರ್ಮಸ್ಥಳದ ಮೇಲೆ ಈಗ ಭಾರಿ ದೊಡ್ಡ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರ ಮಾಡಿಕೊಂಡು ಈ ರೀತಿಯ ಒಂದು ಮಾಡಿಕೊಂಡಿದ್ದಾರೆ. ನಾವು ಅಲ್ಲಿ ಆಗಿರುವಂಥ ತೊಂದರೆ ಬಗ್ಗೆ ಇನ್ನೊಂದು ಮತ್ತೊಂದು ಆರೋಪ ಬಂದಿರುವುದಕ್ಕೆ ತನಿಖೆಗೆ ನಾವು ಯಾವಾಗಲೂ ಹಿಂದೆ ಸರಿಯುವುದಿಲ್ಲ, ಅದು ಮಾಡಲಿ. ಆದರೆ ಇದನ್ನು ಯಾವ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು, ಇದರ ಬಗ್ಗೆ ಒಂದು ತ್ವರಿತಗತಿಯಲ್ಲಿ SIT ಹೇಗೆ ತನಿಖೆ ಮಾಡ್ತದೆ. SIT ತನಿಖೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮದೇನು ಆಕ್ಷೇಪ ಇಲ್ಲ. ಆದರೆ ಸ್ವತಃ ಸರ್ಕಾರದ ಜವಾಬ್ದಾರಿ ಇರುವ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಹೇಳಿದ್ದಾರೆ, ನಾವು ಒತ್ತಡದ ಕಾರಣಕ್ಕೋಸ್ಕರ SIT ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೂ SIT ಒಳ್ಳೆ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ತೇವೆ, ಏನು ತೊಂದರೆ ಮಾಡ್ತಾ ಇಲ್ಲ ಅಂತ, ತೊಂದರೆ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಆಗ್ತದೆ. ಆದರೆ ಈ ಥರದ ಒತ್ತಡ ಇರುವಾಗ ಮುಂದೆ ಒತ್ತಡ ಹೇಗೆ ಹೋಗ್ಬೋದು ಅಂತ ಒಂದು ಸ್ವಲ್ಪ ಎಲ್ರಿಗೂ ಸಂಶಯ ಇರುವಂಥದ್ದು ಒಟ್ಟು ಈ ಘಟನೆಯನ್ನು ನೋಡುವಾಗ. ಅದಕ್ಕೋಸ್ಕರ ನಾವು ಆಗ್ರಹಪೂರ್ವಕವಾಗಿ ವಿನಂತಿಯನ್ನು ಮಾಡೋದು, ಎಲ್ಲ ಬೆಳವಣಿಗೆಯನ್ನು ನೋಡಿದಾಗ ಇದೊಂದು ತೀವ್ರ ಸ್ವರೂಪದ, ಅಂದರೆ ರಾಷ್ಟ್ರೀಯ ಸುರಕ್ಷತೆಗೆ ತೊಂದರೆ ಸವಾಲೊಡ್ಡುವಂಥ ಒಂದು ರೀತಿಯಲ್ಲಿ ಇದೊಂದು ಷಡ್ಯಂತ್ರ ನಡೀತಾ ಉಂಟು. ಇದರ ಕಡೆ ನಾನು ಹೇಳಲಿಕ್ಕೆ ಹೋದರೆ ಕಾಂಗ್ರೆಸ್ನವರು ಹೇಗೆ ಎನಿಸ್ತಾರೆ ಗೊತ್ತಿಲ್ಲ, ಆದರೆ ಮೊನ್ನೆ ಕಾಂಗ್ರೆಸ್ನ ಒಬ್ಬರು ಹಿರಿಯರು ಒಂದು ಹೇಳಿಕೆಯನ್ನು ಕೊಟ್ಟ ಸಂದರ್ಭದಲ್ಲಿ ಆ ಧರ್ಮ ಈ ಧರ್ಮ ಮತ್ತೊಂದು ಧರ್ಮ ಬೇರೆ ಬೇರೆ ಚರ್ಚೆ ಎಲ್ಲ ಮಾಡಿದರು. ಆದರೆ ಇದಕ್ಕೆ ಏನು ಉತ್ತರ ಕಾಂಗ್ರೆಸ್ನವರು ಕೊಡ್ತಾರಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ಒಂದು ಕಡೆ ಸೈಮನ್ ಇದ್ದಾರೆ, ಒಂದು ಕಡೆ ಸಮೀರ್ ಇದ್ದಾರೆ. ಈ ಎಲ್ಲ ಘಟನೆಯ ಹಿಂದುಗಡೆ ಒಟ್ಟು ಒಂದು ವ್ಯವಸ್ಥಿತ ಜಾಲ ಇರುವುದಕ್ಕೆ ಕಾಂಗ್ರೆಸ್ನವರೇ ಉತ್ತರ ಕೊಡಬೇಕು. ಈ ಥರದ ಸಂಗತಿಗಳಿಗೆ ಕಾಂಗ್ರೆಸ್ನವರೇ ಉತ್ತರ ಕೊಡಬೇಕು. ಒಟ್ಟು ಎಲ್ಲ ಸಂಗತಿಯಿಂದ ಗೊತ್ತಾಗುವಂಥದ್ದು ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವ್ಯವಸ್ಥಿತ ಜಾಲ ನಡೀತಾ ಉಂಟು. ಇದನ್ನು ಅಂತಾರಾಜ್ಯದಲ್ಲಿ ತನಿಖೆ ಮಾಡಬೇಕಿದ್ರೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಿಖೆ ಮಾಡಬೇಕಿದ್ರೆ ಇದರಲ್ಲಿ ಸಾಕಷ್ಟು ಹಣಕಾಸಿನ ವ್ಯವಹಾರ ನಡೆದಿರ್ಬೋದು. ಯಾಕಂದರೆ ಈಗಾಗಲೇ ಆ ಚಿನ್ನಯ್ಯ ನನಗೆ ಹಣ ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದಾರೆ, ಇಷ್ಟು ಕೊಟ್ಟಿದ್ದಾರೆ, ಇದನ್ನೆಲ್ಲ ಉಲ್ಲೇಖ ಮಾಡ್ತಾ ಇದ್ದಾರೆ. ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕಿದ್ರೆ ಇದನ್ನು ಒಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ NIಗೆ ಕೊಡಬೇಕು ಅಂತ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲಾ BJP ಇವತ್ತು ಅಧಿಕೃತವಾಗಿ NIಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ನಾವು ಇದರ ಮುಖಾಂತರ ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಕೊಡ್ತೇವೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೂಡ ನಾವು ಮನವಿಯನ್ನು ಕೊಡ್ತೇವೆ. ಈ ತನಿಖೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಇದರ ಹಿಂದ್ಗಡೆ ಯಾವ ರೀತಿಯ ಜಾಲ ಇದೆ, ಹಣಕಾಸಿನ ಯಾವ ರೀತಿಯ ವ್ಯವಹಾರ ನಡೆದಿದೆ, ಟ್ರಾನ್ಸಾಕ್ಷನ್ ಆಗಿದೆ ಮತ್ತು ಪಿತೂರಿ ಯಾವ ರೀತಿ ಆಗಿದೆ, ಇದರ ಹಿಂದ್ಗಡೆ ಯಾರಿದ್ದಾರೆ, ಡೆಲ್ಲಿಯ ಹೆಸರು ಬರ್ತದೆ, ಡೆಲ್ಲಿಯ ಒಬ್ಬರು ಸಂಸದರ ಮನೆಯ ಹೆಸರು ಬರ್ತದೆ, ಬೇರೆ ಬೇರೆ ಮಾಧ್ಯಮದಲ್ಲಿ ಬರುವಂಥ ಊಹಾಪೋಹ ಸಾಕಷ್ಟು ಬರ್ತದೆ, ದಿನಕ್ಕೊಂದು ಆಯಾಮದಲ್ಲಿ ಬರ್ತದೆ. ಆದರೆ ಎಲ್ಲವನ್ನ ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಬೇಕಿದ್ರೆ, ಸರಿಯಾದ ವಿಷಯಗಳು, ಸರಿಯಾದ ಸಂಗತಿಗಳು ಸಾರ್ವತ್ರೀಕರಣ ಆಗಬೇಕಿದ್ರೆ, ಸಮಾಜಕ್ಕೆ ತಿಳಿಬೇಕಾದ್ರೆ ಒಂದು ವ್ಯವಸ್ಥಿತವಾದ ಕೇಂದ್ರೀಯ NIA ತನಿಖೆ ಆಗಬೇಕು ಅಂತ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇದರ ಪ್ರತಿಯನ್ನು ನಾವು ರಾಜ್ಯ ಸರ್ಕಾರಕ್ಕೂ ಕೊಡ್ತೇವೆ, ಕೇಂದ್ರ ಸರ್ಕಾರಕ್ಕೂ ಕೊಡ್ತೇವೆ. ನೋಡಿ, ತಿಮರೋಡಿಯನ್ನು ಬಂಧನ ಮಾಡಿದ್ದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾವ ಕಾರಣಕ್ಕೆ ಬಂಧನ ಮಾಡಿದೆ ಅಂತ ಅವರಿಗೆ ಸರ್ಕಾರಕ್ಕೆ ಗೊತ್ತಿದೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದೆ, ಅವರು ಹೇಳಬೇಕು.
ತಿಮರೋಡಿ ಅಂತ ಇರುವಂಥದ್ದು ಬಿಜೆಪಿ ಕಾಂಗ್ರೆಸ್, ಅದಕ್ಕೆ ಜಾಸ್ತಿಯಾಗಿ ಬಿಜೆಪಿಯವರು ಅತ್ಯಾಚಾರಿ, ಸೌಜನ್ಯ ಅತ್ಯಾಚಾರಿಗಳ ಪರವಿದ್ದಾರೆ ಅಂತ ತಿಮರೋಡಿ ಅವರ ಆರೋಪ. ಮತ್ತೆ ತಿಮರೋಡಿ ಜೊತೆ ಇರುವಂಥವ್ರು ಹೆಚ್ಚಿನವರು ನಿಮ್ಮ ಸಂಘಟನೆ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಜಾಸ್ತಿ ಇರುವಂಥದ್ದು ಮತ್ತೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಜಾಸ್ತಿ ಇರುವಂಥದ್ದು. ಅವರು ಹೇಳ್ತಾ ಇದ್ದಾರೆ 2028ಕ್ಕೆ ನಾವು ಬೆಳ್ತಂಗಡಿಯಲ್ಲಿ ನೋಡ್ತೇವೆ ಅಂತ. ಅಂದ್ರೆ ನಿಮ್ಮ ಹಾಲಿ ಶಾಸಕರ ವಿರುದ್ಧ ಒಂದು ಸೌಜನ್ಯನ ತಾಯಿ ಅಥವಾ ತಿಮರೋಡಿಯನ್ನು ಕಣಕ್ಕಿಳಿಸುವಂತ ಚಿಂತನೆಯನ್ನು ಕೂಡ ಇದ್ದಾರೆ. ಇದನ್ನು ನೀವು ಸಮರ್ಥವಾಗಿ ಎದುರಿಸ್ತೀರಾ?
ನೋಡಿ, ನಾವು ಈಗಾಗಲೇ ಸೌಜನ್ಯ ಪ್ರಕರಣ ಇರ್ಬೋದು ಅಥವಾ ಬೇರೆ ಪ್ರಕರಣ ಇರ್ಬೋದು, ಆರೋಪ ಪ್ರತ್ಯಾರೋಪಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನ್ಯಾಯಯುತವಾಗಿ ಏನಾಗಬೇಕು ಅದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಕ್ಲಿಯರ್ ಮಾಡಿದ್ದೇವೆ. ನಾವು ಸೌಜನ್ಯ ಪ್ರಕರಣವನ್ನು ಇನ್ನೂ ಬೇಕಾದರೆ ಯಾವ ಮಟ್ಟದ ತನಿಖೆ ಮಾಡೋದಾದರೂ ಅದಕ್ಕೆ ನಮ್ಮದು ಸಹಕಾರ ಇದೆ ಅನ್ನೋದನ್ನು ಈಗಾಗಲೇ ಅಲ್ಲ ಕೇಳಿ, ಈಗಾಗಲೇ ಸ್ಪಷ್ಟವಾಗಿ ಮಾಡಿದೆ. ರಾಜಕಾರಣ ಬಂದಾಗ, ರಾಜಕೀಯ ಕ್ಷೇತ್ರ ಬಂದಾಗ ಸಂಘಟನಾತ್ಮಕವಾಗಿ ನಾವು ಏನು ಯೋಚನೆ ಮಾಡಬೇಕು ಅದನ್ನು ಮಾಡ್ತೇವೆ. ಕ್ಲಿಯರ್ ಇದ್ದೇವೆ, ಕ್ಲಿಯರ್ ಇದ್ದೇವೆ. ಇವತ್ತು ಮತ್ತೆ ಮತ್ತೆ ಉಮೇಶ್ ಕ್ಲಿಯರ್ ಮಾಡ್ತೇವೆ. ಸೌಜನ್ಯ ಪ್ರಕರಣದಲ್ಲಿ ಇನ್ನೂ ಏನು ತನಿಖೆ ಮಾಡಬೇಕು ಮಾಡಿ ಸತ್ಯಾಸತ್ಯವನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸವನ್ನು ಮತ್ತು ನ್ಯಾಯಯುತವಾಗಿ ಸೌಜನ್ಯ ಮನೆಗೆ, ಕುಟುಂಬಕ್ಕೆ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಸಹ ಅದನ್ನೇ ಹೇಳ್ತಾ ಇದ್ದೇವೆ.
ಆದರೆ NIA ತನಿಖೆ ಅಗತ್ಯ ಇಲ್ಲ ಅಂತ ಈಗಾಗಲೇ.
ಪರಮೇಶ್ವರ್ ಅವರ ನಿಲುವನ್ನು, ರಾಜ್ಯ ಸರ್ಕಾರದ ನಿಲುವನ್ನು ಹೇಳಿರ್ಬೋದು. ಸಾರ್ವಜನಿಕವಾಗಿ ಭಾರತೀಯ ಜನತಾ ಪಾರ್ಟಿ NIAಗೆ ಕೊಡಬೇಕು ಅಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ.
ಅಲ್ಲ, ನೀವು ಒಂದು ಕಡೆ SIT ಮೇಲೆ ಪೂರ್ತಿ ವಿಶ್ವಾಸ ಇದೆ, ಅದು ಸತ್ಯಾಂಶ ಹೊರಗೆ ತರ್ತದೆ ಅಂತ ನಂಬಿಕೆ ಇದೆ ಅಂತ ಹೇಳ್ತೀರಿ. ಹಂಗೆ ವಿಶ್ವಾಸ ನಂಬಿಕೆ ಇದ್ದ ಮೇಲೆ NIAಗೆ ವಹಿಸುವ ಅಗತ್ಯ ಏನು?
SIT ಒಂದು ರಾಜ್ಯದ ತನಿಖಾ ಸಂಸ್ಥೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹಾರ ಆಗಿರುವುದರಿಂದ, ಹಣಕಾಸಿನ ವ್ಯವಹಾರ ಆಗಿರುವುದರಿಂದ
ಅಷ್ಟು ಹೇಳ್ತೀರಂದ್ರೆ ಅವರ ಮೇಲೆ ವಿಶ್ವಾಸ ಇಲ್ಲ ಅಂತ ಆಯ್ತು.
ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈಗ ಬದಿಯ ರಾಜ್ಯಕ್ಕೆ ಹೋಗ್ಬೇಕಿದ್ರೆ
ಹೋಗ್ಲಿಕ್ಕೆ ಆಗೋದಿಲ್ಲ.
ಇಲ್ಲ, ಈಗ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೋ ಆಗಿದೆ ಅಂತ ಹೇಳ್ಬೇಕಂದ್ರೆ ನಿಮ್ಮ ಹತ್ರ ಏನಾದರೂ ಇದೆಯಾ?
ಒಂದು
ಅಂದರೆ ಯಾವ ರೀತಿ
ಪೇಪರಲ್ಲಿ ಉಂಟು, ಮಾಧ್ಯಮ
ನಮ್ಮ ಹತ್ರ ಇದ್ದರೆ ನಾವು ಖಂಡಿತ ಕೊಡ್ತೇವೆ, ನಮ್ಮ ಹತ್ರ ಇಲ್ಲ, ಅದಕ್ಕೆ ತನಿಖೆ ಮಾಡಬೇಕು ಅಂತ ಹೇಳೋದು, ಅದಕ್ಕೆ NIAಗೆ ಕೊಡಬೇಕು ಅಂತ ಹೇಳೋದು ನಾವು
ಯಾವುದು
ಈ ತನಿಖೆಯನ್ನು.
ಈಗ ಆ ರೀತಿ
ಇಲ್ಲ.
ಅಲ್ಲ ಅಣ್ಣ ಅಣ್ಣ
ಆರೋಪ ಮಾಡಲಿಕ್ಕೆ ಖಚಿತವಾದ ಏನು ಆಧಾರ ಏನು ಅಂತ?
ಇಷ್ಟು ಮಾಧ್ಯಮದಲ್ಲಿ ಬರ್ತಾ ಉಂಟು.
ನೋಡಿ, ಈ ರೀತಿ ಸೋಷಿಯಲ್ ಮೀಡಿಯಾಕ್ಕೆ ನೀವು ಸ್ಪಾನ್ಸರ್ ಮಾಡಬೇಕಾಗ್ತದೆ. ಅದು ಆರ್ಗ್ಯಾನಿಕ್ ಫಾರ್ವರ್ಡಿಂಗ್ ಅಲ್ಲ, ನೀವು ಸ್ಪಾನ್ಸರ್ ಮಾಡಿ ಫಾರ್ವರ್ಡ್ ಮಾಡಬೇಕು. ಈ ರೀತಿಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಹಣದ ಅಗತ್ಯ ಇರ್ತದೆ.
ಆರ್ಟಿಫಿಷಿಯಲ್
ಒಂದು AI video ಅದು ನೀವು ನೋಡಲಿಲ್ವಾ?
ಮಾಧ್ಯಮದಲ್ಲಿ ಎಲ್ಲ ಮಾಧ್ಯಮದಲ್ಲಿ ಉಂಟು.
ಮಾಧ್ಯಮದಲ್ಲಿ ಎಲ್ಲರಿಗೂ ಗೊತ್ತಿದೆ.
ಹಣದ ಅಗತ್ಯ ಯಾಕೆ?
ಇವತ್ತಿನ ಪತ್ರಿಕೆ
ಸಮೀರ್ ಕೊಟ್ಟದನ್ನು ತನಿಖೆ
ನಾವು ಈ ರೀತಿ
ಹಣ ಇಲ್ಲ ಇಲ್ಲ, ಆ ವಿಡಿಯೋ
ಮಾಡ್ತಾರೆ.
ಮಾಡಿ ಆಗ್ತದೆ.
ಮಾಡಲಿಕ್ಕೆ ಆಗುದಿಲ್ಲ, ಅಷ್ಟು ಸುಲಭ ಇಲ್ಲ.
ವಿಡಿಯೋ ಮಾಡಲಿಕ್ಕೆ ಹಣ ಯಾಕೆ?
ವಿಡಿಯೋ ಮಾಡಲಿಕ್ಕೆ ಹಣ ಬೇಕಾಗೋದು.
ಎ ಅಲ್ಲಿ ನೀವು ಪ್ರಾಂಪ್ಟ್ ಕೊಟ್ಟರೆ ಎಂಥ ವಿಡಿಯೋವನ್ನು ಕೂಡ ಯಾವುದೇ ಖರ್ಚಿಲ್ಲದೆ ನೀವು ನಿಮಗೆ ಮಾಡಿ ಕೊಡ್ತದೆ AI.
ಹೇಗೆ ನೀವು ಸರ್, ನಿಮಗೆ ಮಾಹಿತಿ ಉಂಟಿಲ್ಲೋ ಗೊತ್ತಿಲ್ಲ, ನೀವು AIಗೆ ಯಾವ ChatGPTಯಲ್ಲಿ ಕೊಟ್ಟರೆ ನಿಮಗೆ 24 ಅವರ್ಸ್ ಒಳಗೆ ಆಯ್ತು, ಉಳಿದದಕ್ಕೆ ಹಣ ಬೇಕು.
ChatGPT ಒಂದೇ ಅಲ್ಲ, ತುಂಬ ತುಂಬ
That is paid, ಆಯಿತಾ? ಅದು ಫ್ರೀ ಯಾವುದು ಇಲ್ಲ, ಈಗ ಎಲ್ಲ ಪೇಡ್. ಪೇಡ್ ಆಗಲಿಕ್ಕೆ ಈಗ ಪರ್ಫೆಕ್ಸಿಲಿಟಿ ತಗೊಂಡ್ರೆ ನೀವು ವರ್ಷಕ್ಕೆ 15,000 ಇದೆ ಅದು ಬಾಡಿಗೆ. 1 ಮಿನಿಟ್ ನಾನು ಮುಗಿಸ್ತೇನೆ, ನೀವು ಕೇಳಿದ್ರಲ್ಲ ನಾನು ಮುಗಿಸ್ತೇನೆ, ಆ ವಾದ ಅಲ್ಲ ಇದು.
17,000 18
ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಡಿಯೋದಲ್ಲಿ ನೀವು ನೋಡಿ ಟೋಟಲ್ ಡಾಕ್ಯುಮೆಂಟ್ರಿ ಮಾಡಬೇಕಾದ್ರೆ it is going to cost you money. Prompt ಕೊಟ್ಟರೆ ಫೋಟೋ ಕೊಡ್ತದೆ, ವಿಡಿಯೋ ಕೊಡೋದಿಲ್ಲ.
ವಿಡಿಯೋ ಕೊಡ್ತದೆ.
ವಿಡಿಯೋ ಕೊಟ್ಟರು ಸಹ 10 ಸೆಕೆಂಡ್ಸ್ ಕೊಡ್ತದೆ, then you have to pay for that. Free ಇಲ್ಲ ಯಾವುದು ಸಹ. ನೀವೆಲ್ಲ ಪಿಕ್ಚರ್ ಮಾಡೋರು ಹೇಗೆ ಮಾಡ್ತಾರೆ? They spend lot of money on that. ಈಗ ನಿಮ್ಮ ಆರ್ಗ್ಯುಮೆಂಟು ಅದು ಫ್ರೀ ಆಗಿ ಆಗುತ್ತೆ ಅಂದರೆ ನಮ್ದು ಆರ್ಗ್ಯುಮೆಂಟ್ ಇಲ್ಲ, ನೀವು ಗೆದ್ರಿ. ಬಟ್ ನಾನು ಹೇಳೋದು ಅಂತಂದರೆ it needs money. ಎರಡನೇದು, ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ನೀವು ಅದನ್ನು ಪುಷ್ ಮಾಡಬೇಕು. ಪುಷ್ ಮಾಡಲಿಕ್ಕೆ ಪುನಃ ದುಡ್ಡು ಹಾಕಬೇಕು. ಆರ್ಗ್ಯಾನಿಕ್ ಆಗಿ ಹೋಗೋದಿಲ್ಲ ಯಾವುದು ಸಹ, ದುಡ್ಡು ಹಾಕಬೇಕು. ಇದ್ರ ಹಿಂದೆ ನೀವು ಇಂಟರ್ನ್ಯಾಷನಲಿ ಎಲ್ಲ TV ಚಾನಲ್ಸ್ಗಳಲ್ಲಿ ಬರ್ತದೆ. ಇನ್ನೂ ಸಹ ನಮಗೆ ಡೌಟ್ ಆಗೋದಿಲ್ಲ ಅಂತ ಹೇಳಿದರೆ ನಾವೆಲ್ಲೋ ನಿದ್ರೆ ಮಾಡ್ತಿದ್ದೇವೆ ಅಂತ ಅರ್ಥ.
ಈ ಷಡ್ಯಂತ್ರಗೋಸ್ಕರ ಫೈನಾನ್ಸ್ ಮಾಡ್ಬೇಕು.
ನಮಗೆ ಡೌಟ್, 1 ಮಿನಿಟ್, ನಮಗೆ ಡೌಟ್ ಇದೆ, ಅದಕ್ಕೋಸ್ಕರ ನೀವು NIA ಕೊಡಿ ಅಂತ ಹೇಳ್ತಾ ಇದ್ದೇವೆ.
ಅವ್ರು
ನಿಮಗೆ ಅಲ್ ಜಜೀರಾದಲ್ಲಿ ಬರ್ತದೆ, BBCಯಲ್ಲಿ ಬರ್ತದೆ. ಇದೊಂದು ವಿಷಯ ಗೊತ್ತಾಯ್ತಾ? ಅದೆಲ್ಲ ಬಂದಾಗ ಮತ್ತು ನಮಗೆ ಸಂಶಯ ಆಗದಿದ್ರೆ, ಇದೆಲ್ಲ ನಾರ್ಮಲ್ ಅಂತ ಅಂದ್ಕೊಂಡ್ರೆ, ಅಲ್ಲೊಬ್ಬ ಪ್ಯಾಸ್ಟರ್ ಇನ್ವಾಲ್ವ್ ಇದ್ದಾರೆ, ಅಲ್ಲೊಬ್ಬ ಸಮೀರ್ ಇನ್ವಾಲ್ವ್ ಇದ್ದಾನೆ, ಇವ್ರದ್ದೆಲ್ಲ ಏನು ಕೆಲಸ? ಇಲ್ಲಿಬ್ರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ,
SDPI ಇದೆ.
ಸುಜಾತ ಭಟ್ ಅವರು ಡೈಲಿ ಚೇಂಜ್ ಮಾಡ್ತಾ ಇದ್ದಾರೆ.
ಇದು ಒಳ್ಳೆಯದಲ್ಲ ಅಲ್ಲ ಮತ್ತು ಇದು
ಅದ್ರ ಹಿಂದೆ ಏನು ಉದ್ದೇಶ? ಉದ್ದೇಶ ಬೇಕಷ್ಟೇ. ನೋಡಿ,
ಅದೇ ಪಿರಾ ಮಸ್ಡನ್
ಹ್ಞೂ ಹ್ಞೂ
ಸೌಜನ್ಯನ ಮರ್ಡರ್ ಏನಾಗಿದೆ ಅದಕ್ಕೆ ಪುನಃ ಬೇಕಾದ್ರೆ ಒಂದು SIT ಮಾಡಿ, ನಾವು SITಗೆ ಒತ್ತಾಯ ಸಹ ಮಾಡ್ತೇವೆ.
ಒಳ್ಳೆಯದು.
ರೀತನಿಖೆಗೆ ನಾವು SITಯನ್ನು ಹಾಕಬೇಕು ಅನ್ನೋಂಥ ಒತ್ತಡ ಸಹ ಹಿಂದೆ ತಂದಿದ್ದೇವೆ. ರಾಜ್ಯಪಾಲರ ಹತ್ರ ಹೇಳಿದ್ದೇವೆ, ಇವ್ರ ಹತ್ರ ಹೇಳ್ತೇವೆ, ಪುನಃ ಹೇಳ್ತೇವೆ. ಅದು ಡಿಫ್ರೆಂಟು. ಈಗ ಆಗೋದು ವಿಷಯ ಇದೇ ಪ್ರೆಸ್ಸಲ್ಲಿ ನಾ ಲಾಸ್ಟ್ ಟೈಮ್ ಕೂತಾಗ ಒಬ್ರು ಹೇಳಿದರು ಸಾವಿರಾರು ಮರ್ಡರ್ ಆಗಿದೆ ಅಂತ. ಪ್ರೀ ಕನ್ಸೀವ್ಡ್ ನೋಷನ್, ನೀವು ಬರಲಿ ಅಲ್ಲ ಏನಾದರೂ, ಅದಕ್ಕೋಸ್ಕರ ನಮಗೆ ಡೌಟ್ ಆಗ್ತಾ ಉಂಟು.
ಅಲ್ಲ, ಈಗ ನೀವು ಇಷ್ಟು ಹೇಳಿದ ಮಾತಲ್ಲಿ NIAಗೆ ಕೊಡ್ಲಿಕ್ಕಿರುವಂತ ಎಲ್ಲದಕ್ಕೂ ಇಂಟರ್ನ್ಯಾಷನಲ್
ಮಾಡ್ತಾರೆ ದುಡ್ಡು ಬೇಕಾ?
ಹಣಕಾಸಿನ ವ್ಯವಹಾರ
ಫಂಡ್ ಆಗಿದೆ ಹಾಕ್ತೀರಾ?
ದುಡ್ಡು ಬೇಕದು. ಅಲ್ಲ, ನೀವೆಂತ ಹೇಳುದು?
ಅಲ್ಲ, ಅದಕ್ಕೆ
ನಾವು
ಇನ್ನಿತ ಪೇಪರಲ್ಲೇ ಉಂಟು ಪೂರ ದಿನಪತ್ರಿಕೆ ಹಣದ ವ್ಯವಹಾರ ಅಂತ ಪನ್ಪಿನ ಸಂಶಯ.
ಇಂಟರ್ನ್ಯಾಷನಲ್ ಫಂಡ್ ಆಗಿದೆ ಅನ್ನೋ ಹೇಳೋದು ಏನಾದರೂ ಬೇಕಲ್ಲ. ಈಗ ದುಡ್ಡು ಬರ್ಬೇಕು, ಹೌದು.
ಯಾವುದು ಇದು ಡೌಟ್? ಯಾಕಂದ್ರೆ ನೀವು ಮೀಡಿಯಾದಲ್ಲಿ ಆಗ್ತಾ ಇದ್ರಿ, ನೀವು ಮೀಡಿಯಾದಲ್ಲಿ ಆಗ್ತಾ ಇದ್ರಿ, ಪೇಪರಲ್ಲೂ ಉಂಟು, ಡೈಲಿ ಪೇಪರಲ್ಲೂ ಉಂಟು.
ಇವತ್ತು ಪೇಪರಲ್ಲಿ ಉಂಟು, ಎಲ್ಲ ದಿನಪತ್ರಿಕೆಯಲ್ಲಿ
ಎವಿಡೆನ್ಸ್ ಇಲ್ಲ ನಿಮ್ದು. ಪ್ರೀ
ನೀವು ಪೇಪರಲ್ಲಿ ಯಾಕೆ ಹಾಕಿದ್ರಿ ಹಾಗಾದ್ರೆ? ಎಲ್ಲ ಇವತ್ತು ಪೇಪರಲ್ಲಿ ಇದೆ.
ಎಲ್ಲ ಇವತ್ತಿನ ಎಲ್ಲ ದಿನಪತ್ರಿಕೆಯಲ್ಲಿ ಉಂಟು ಹಣದ ವ್ಯವಹಾರ ಆಗಿದೆ ಅಂತ.
ಅಲ್ಲ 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 ಅಲ್ಲ,
ಎಲಿಗೇಷನ್
ಅಲಿಗೇಷನ್ಗೆಲ್ಲ ಈಗ ನೀವು ಜಸ್ಟಿಫಿಕೇಶನ್
ಸರಿ. ಸಮೀರ್ ಏನು ಯೂಟ್ಯೂಬಲ್ಲಿ ಹಾಕುವಾಗೆಲ್ಲ ದಾಖಲೆ ತಂದು ಕೊಟ್ಟು ಇದು ಮಾಡಿದ್ದ? ಮಾಡಲಿಲ್ಲ.
ನಿಮ್ಗೂ ಅವನಿಗೂ ವ್ಯತ್ಯಾಸ ಇಲ್ಲ, ಸಮೀರಿಗೂ ನಿಮ್ಮ ಪಾರ್ಟಿಗೂ ವ್ಯತ್ಯಾಸ ಇಲ್ವಾ?
ಸಮೀರ್ ಕೇಳಿ, ಸಮೀರ್ ಮಾಡಿದ, ಇಲ್ಲಿ ಕೇಳಿ, ಸಮೀರ್ ಮಾಡಿದನ್ನ ಇಲ್ಲಿ ಕೇಳಿ, ನೀವೊಂದು ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಸಮೀರ್ ಮಾಡಿದಕ್ಕೂ ನಿಮಗೂ ವ್ಯತ್ಯಾಸ ಇಲ್ವಾ?
ಅಲ್ಲ, ಮುಂದೆ ನೀವು ಬನ್ನಿ.
ಸಮೀರ್ ಮಾಡಿದನ್ನ ಇಷ್ಟು ದೊಡ್ಡದಾಗಿ SIT ಮಾಡಿ ಇನ್ನೊಂದು ಮತ್ತೊಂದು ಮಾಡಲಿಕ್ಕೆ ನಾವೇನು ಆಕ್ಷೇಪ ಮಾಡಲಿಲ್ಲ. ಮಾಡಿದ್ದೇವಾ? ಏನಿಲ್ಲ. ಆ SIT ಮಾಡಿದ್ದನ್ನು ನಾವು ಸ್ವಾಗತ ಮಾಡಿದ್ದೇವೆ, ತನಿಖೆ ಮಾಡೋದಕ್ಕೆ ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ನಾವೀಗ NIಗೆ ತನಿಖೆ ಕೊಡಬೇಕು ಅಂತ ಹೇಳೋದ್ರಲ್ಲಿ ಯಾರಿಗಾದರೂ ಸಂಶಯ ಉಂಟಾ? ಅಲ್ಲಿ ತೊಂದರೆ ಉಂಟು ಅಂತ ನಿಮಗೇನಾದರೂ ಸಂಶಯ ಉಂಟಾ?
ಅಲ್ಲಿ ಸಂಶಯ ಪಡ್ಲಿಕ್ಕೆ ಏನುಂಟು?
ಆ ಸಂಶಯ ಪಡಲಿಕ್ಕೆ ಇದ್ರೆ NIಗೆ ಕೊಟ್ಟರೆ ನಿಮಗೇನು ತೊಂದರೆ?
ಸಂಶಯ ಪಡುವಂಥದ್ದೇನುಂಟು? ಅಲ್ಲ, ನಮ್ಗೆ ತೊಂದರೆ ಇಲ್ಲ.
ತನಿಖೆ ಆಗಲಿ, ತನಿಖೆ ಆಗಿ
ಈಗ ನೀವು SIT
ನೋಡಿ,
ಸತ್ಯಾಸತ್ಯ ಬಂದರೆ ಒಳ್ಳೇದಲ್ವಾ?
ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, SIT ತನಿಖೆ ಮೇಲೆ ವಿಶ್ವಾಸ ಇಲ್ಲ, NIAಗೆ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಅದಕ್ಕೊಂದು ಅರ್ಥ ಇದೆ, ಅದಕ್ಕೆ ಅರ್ಥ ಇದೆ.
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಲಿಲ್ಲ, ಕ್ಲಿಯರ್ ಮಾಡ್ತೇವೆ. ಇಲ್ಲಿ ಕೇಳಿ, ಕ್ಲಿಯರ್
ಇದು ಸರಿ ಅದು ಸರಿ ಅಂದ್ರೆ ಹೇಗೆ?
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿ NIA
ಈಗ ಸೌಜನ್ಯ
ಇಲ್ಲ ಅಲ್ಲ
ಕೊಡುವುದು.
ನಾವು ಕ್ಲಿಯರ್ ಮಾಡಿದ್ದೇವೆ ಮೇಡಮ್.
ಅಲ್ಲ ಅಲ್ಲ ಅಲ್ಲ,
ಎರಡು ಲೆಕ್ಕ ಎರಡು ಸರಿ ಆಗ್ಲಿಕ್ಕೆ ಆಗುದಿಲ್ಲ.
SIT ತನಿಖೆ ಕ್ಲಿಯರ್ ಮಾಡ್ತಾ ಇದ್ದಾರೆ.
ನೀವು
SIT ತನಿಖೆಯ ಬಗ್ಗೆ ನಮ್ದೇನು ಆಕ್ಷೇಪ ಅಲ್ಲ.
ಅಲ್ಲ, ಇವತ್ತು ಗಲಾಟೆ ಅಂತೂ ಯಾರು ಮಾಡೋದಿಲ್ಲ. ನಾವು, ನೀವು ಟೆನ್ಷನ್ ಮಾಡ್ಬಿಡಿ, ನೀವು ಎಷ್ಟೇ ಕೆದಕಿದ್ರು ಸಹ ಅದಾಗುದಿಲ್ಲ.
ನೀವು ಗಲಾಟೆ ಮಾಡಿದ್ರೆ ನಾವು ಟೆನ್ಷನ್.
ನಮ್ದು ಇದು ಕೇಳಿ
ನೀವು ಹೋಪ್ಸ್ ಇಟ್ಕೊಳ್ಬೇಡಿ,
ನಿಮ್ಮ ಅದು
ಕೇಳಿ ಕೇಳಿ ಕ್ಲಿಯರ್ ಕೇಳಿ.
ನಾವು ಹೇಳೋದು ಕ್ಲಿಯರ್ clear ಇದೆ.
ನಾವು SIT ತನಿಖೆ, ವರದಾನ ಒಂದು ನಿಮಿಷ, ನೀವು ಹೇಳಿದ್ದಕ್ಕೆ ಕೇಳಿದ್ರೆ SIT ತನಿಖೆಯಿಂದ NIಗೆ ಕೊಡಬೇಕು ಅಂತ ಹೇಳಿರುವಂಥದ್ದು ಇಷ್ಟೇ.
ಹೇಳಿದ್ದಕ್ಕೆ ಸ್ಪಷ್ಟ ಹೇಳಿದ್ವಿ ನಾವು.
ಇವತ್ತೇ ಮಾಧ್ಯಮದಲ್ಲಿ ಇವತ್ತು ಬಂದಿರುವಂಥದ್ದು ಮತ್ತು ಈ ಎಲ್ಲ ಘಟನೆಯಿಂದ ನಮಗೆ ಗೊತ್ತಾಗುವಂಥದ್ದು. ಈಗ SIT ಇಷ್ಟು ದಿನಗಳ ಹಿಂದೆ ಅದನ್ನು ತಗೊಂಡು ಹೋಗ್ತಾ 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 ಇದೆ, ತನಿಖೆ ಆಗಲಿ. ಆದರೆ ಈಗ ಬರ್ತಾ ಬರ್ತಾ ಏನಾಯಿತು, ಇದು ಅಂತಾರಾಜ್ಯ ಇದಕ್ಕೆ ಹೋಯಿತು, ಡೆಲ್ಲಿ, ಚೆನ್ನೈ, ಈ ಕೇರಳ,
ಕೇರಳ
SIT ಇತಿಮಿತಿ ಉಂಟು.
ಇನ್ನೊಂದು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಉಂಟು.
ಅಲ್ಲ, ಅದೇ ಅಲ್ಲೇ ಕೇಳಿದ್ದು.
ಎಲ್ಲಿ ಕೇಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ವ್ಯವಹಾರ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಎಲ್ಲ ಕೇಳಿ ಬರ್ತಾ ಉಂಟು.
ನ್ಯೂಸ್ ಆಗ್ತದೆ.
ಆಗಿರುವಾಗ ಇದನ್ನು ತನಿಖೆ ಮಾಡಲಿಕ್ಕೆ SITಗೆ ಆಗುವುದಿಲ್ಲ. ಇವರು ಎಲ್ಲದಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗು.
ಅದು ಯಾಕೆ ಹೇಳ್ತೀರಿ ಅಂತ? SIT ಆಗುದಿಲ್ಲ ಅಂತ ಯಾಕೆ ಹೇಳ್ತೀರಿ? ಅದು ನಿಮ್ಮ ಒಂದು
ಆಯ್ತಾಯ್ತು, ಹೇಳ್ತೇನೆ.
ಅಲ್ಲ
ಅಸಂಪ್ಷನ್ ಅಲ್ವಾ ಅಂತ.
ಅಲ್ಲ,
ಅಲ್ಲ ಇಲ್ಲ,
ಒಂದ್ ಕಡೆ ನಂಬಿಕೆ ಅಂತ
SITಗೆ
SIT
ಹೇಳ್ತೀರಿ, ಆಗುದಿಲ್ಲ ಅಂತ ಹೇಳ್ತೀರಿ.
ಬೌಂಡ್ರಿ ಇಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೋದು, ಇಲ್ಲ ಅಬ್ರಾಡಿಗೆ ಹೋಗಿ ತನಿಖೆ
ಇಲ್ಲ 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 ಇಲ್ಲ.
ಇಲ್ಲ, ಆಗುದಿಲ್ಲ.
One minute, one minute, one One minute, one minute.
ಅವರೆಲ್ಲ ಅಲ್ಲಿ
International ಅಲ್ಲಿ ಆಗುವಾಗ you need other agencies. ಈ ಏಜೆನ್ಸೀಸ್ಗೆ ಅಲ್ಲಿ ಎಂಬಸಿಯಲ್ಲಿ ಕರೆದು NIA ಕೊಡ್ತಾರೆ, NIಗೆ ಆಲ್ರೆಡಿ ಕೊಡ್ತಾರೆ.
ಆದ್ರೂ ಇಂಟರ್ನ್ಯಾಷನಲ್ ಬೇಕು, ಅವ್ರು ಡೈರೆಕ್ಟ್ ಆಗಿ ಹೋಗಿ ಮಾಡ್ಲಿಕ್ಕೆ
ಅವರಿಗೆ ಎಕ್ಸಸ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರ್ತದೆ.
ಈಗ ಅಂತ ಪರಿಸ್ಥಿತಿ ಬಂದಾಗ
ಅಲ್ಲ, ಈಗ NIA ಬೇಡ ಹೇಳುದಾ?
ನಾವು ಬೇಕು ಬೇಡ.
ಆಯ್ತು, ನಾವೆಲ್ಲಿದನ್ನು ಕೇಳಿ.
ನಾವು ಹೇಳುದು ಬೇಕು.
ಅಲ್ಲ.
ಎರಡನೇದು, ಒಂದು ವಿಷಯ.
ಅಷ್ಟ ಕಾರಣ ಒಂದು, ನೀವು SIT ತನಿಖೆ ಡಿನೈ ಮಾಡಿ, ಅದರ ಮೇಲೆ ವಿಶ್ವಾಸ ಇಲ್ಲ.
ಒಂದು ವರ್ಡಲ್ಲಿ ಉತ್ತರ ಕೊಡ್ತೇನೆ. NIA ಇದರಲ್ಲಿ ವಿಡಿಯೋಸಿಗೆಲ್ಲ ನನ್ನ ಪ್ರಕಾರ, ನಮ್ಮ ಪ್ರಕಾರ ದುಡ್ಡು ಬೇಕು. ನಿಮ್ಮದೇನೇ ಇರಲಿ, ನನಗೆ ಅದಕ್ಕೆ ಕನೆಕ್ಷನ್ ಇಲ್ಲ. ನಮ್ಮ ಪ್ರಕಾರ ದುಡ್ಡು ಬೇಕು ಒಂದು.
ಎಷ್ಟು ಬೇಕು?
ಅದು ನಾನು ಕಲೆಕ್ಟ್ ಮಾಡಿ ನಾವು NIA ತನಿಖೆಯವರಿಗೆ ಹೇಳ್ತೇವೆ ಒಂದು. ಎರಡನೇದು, ಔಟ್ಸೈಡ್ ಕರ್ನಾಟಕ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇವರು. ಹಿಂದೆ ಸುಹಾಸ್ ಶೆಟ್ಟಿ ಮರ್ಡರ್ ಆದಾಗ ಸಹ ನಾವು NIಗೆ ಕೊಡೋದಿಲ್ಲ ಅಂತ ಹೇಳಿದ್ರು, ಆಯಿತಾ? There were enough reasons, enough reasons ಇತ್ತು, ಆದರೂ ಕೊಡೋದಿಲ್ಲ ಅಂತ ಹೇಳಿದ್ರು. ಈ ಸತಿ ಸಹ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಬೇಡಿಕೆ ಅಂತ ನೀವು NIA ಕೊಟ್ಟರೆ ಇದರಲ್ಲಿ ನಮ್ಮ ಧಾರ್ಮಿಕ ಸಂಸ್ಥೆಗಳ ಮೇಲೆ, ಶಬರಿಮಲೆಯಲ್ಲಿ ಆಗಿದೆ, ಇದರಲ್ಲಾಗಿದೆ, ಅದೇ ಒಂದು ನೆರೇಟಿವನ್ನು ಕ್ರಿಯೇಟ್ ಮಾಡುವಂಥ ವ್ಯವಸ್ಥೆ ಆಗ್ತಾಯಿದೆ. ಇನ್ವೆಸ್ಟಿಗೇಷನ್ ಒಂದು ವಿಷಯದಲ್ಲಿ ಆಗ್ತದೆ. ನೀವು ಅಲ್ಲಿ ಪೆಟ್ಟು ಹೊಡೆಯೋದು ಯಾವುದಕ್ಕೆ? ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಹೊಡೆಯೋದು ಒಂದು ಸೋಷಿಯಲ್ ಮೀಡಿಯಾದ ಒಂದು ನೆರೇಟಿವ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು? ಉದ್ದೇಶ ನಮ್ಮ ಸಮಾಜವನ್ನು ಡಿಸ್ಟೆಬಿಲೈಸ್ ಮಾಡುವಂಥ ಉದ್ದೇಶ ಇದೆ. ಡಿಸ್ಟೆಬಿಲೈಸ್ ಮಾಡಿದರೆ ಯಾರಿಗೆ ಲಾಭ ಆಗ್ತದೆ? ಬಾಹ್ಯ ಶಕ್ತಿಗಳಿಗೆ ಮಾತ್ರ ಲಾಭ ಆಗ್ತದೆ. ಅಥವಾ ಈ ಒಂದು ಡಿಸ್ಟೆಬಿಲೈಸ್ ಮಾಡಿ ಅಲ್ಲಿಂದ ಬೇಳೆ ಬೇಯಿಸಿಕೊಳ್ಳುವಂಥ ಒಂದು ಕೆಲವು ಸಂಸ್ಥೆಗಳು ಸಹ ಇದ್ದಾವೆ. ಅದಕ್ಕೋಸ್ಕರ ಪೂರಕವಾಗಿ ನಾವು ಇದನ್ನು ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ, ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಟ್ಟರೆ ಒಳ್ಳೆಯದು. ಅದರಲ್ಲಿ NIA ಒಂದು ಪಾರ್ಟ್. ನೀವು CBIಗೂ ಕೊಡ್ಬೋದು, EDಗೂ ಕೊಡಲಿಕ್ಕೆ ಆಲ್ರೆಡಿ ಹೇಳಿದ್ದಾರೆ. ED ಕೊಡಲಿಕ್ಕೆ ಯಾಕೆ ಹೇಳಿದ್ದೇವೆ? We want to check money flow ಎಲ್ಲಿಂದ ಬಂದಂತ. ನೀವು ಕೊಡಲೇಬೇಡಿ ಅಂತ ಹೇಳಿದರೆ
ನೀವು ಹೇಳಿದ್ದಕ್ಕೆ ಬರ್ತೇನೆ.
ಬೌಂಡ್ರಿ ಏನಂತ ಹೇಳಿದ್ರೆ, ಅವನು SITಯನ್ನು ಮಾಡುವಾಗ SITಗೆ ಒಂದು ಕೆಲಸ ಕೊಡ್ತಾರೆ. SITಗೆ ಏನು ಕೆಲಸ ಕೊಟ್ಟಿದ್ದಾರೆ? ಸೋಷಿಯಲ್ ಮೀಡಿಯಾದವರು ಹಿಂದೆ ಹೋಗಿ ಅಂತ ಕೆಲಸ ಕೊಡಲಿಲ್ಲ.
ಇಲ್ಲ, ಟರ್ಮ್ ಆಫ್ ರೆಫರೆನ್ಸ್ ಅವರಿಗೆ ಫಸ್ಟ್ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ.
ಹೌದು, ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡಲಿ.
ಸದನದಲ್ಲೇ ಹೇಳಿದ್ದಾರೆ.
ಕಾನ್ಸ್ಪಿರಸಿ
ಈಗ ಅಲ್ಲೇ
ಕಂಪ್ಲೀಟ್ ಆಗಲಿ, SIT enquiry complete ಆಗೋವರೆಗೂ ವೇಟ್ ಮಾಡಿ. ನೀವು ಈಗ ಯಾಕೆ ಹರಿ
SIT ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಲ್ಲ. SIT ತನಿಖೆ ಆಗುವಂಥ ಸಂದರ್ಭದಲ್ಲಿ, ಒನ್ ಮಿನಿಟ್.
ಇಲ್ಲ, ಎರಡೂನು
ಅಲ್ಲ, ಈಗ ನಾನು ಮಾತಾಡಿ, ನೀವು ಮಾತಾಡಿ.
ಇಲ್ಲ, ನಾವು ಮಾತಾಡ್ಬೇಕಾದ್ರೆ ಮಾತಾಡೋವರೆಗೂ ನೀವು ವೇಟ್ ಮಾಡಲ್ಲ ತಾನೇ?
ಆಯ್ತು, ಅದ್ರ ನಾನು ಮಾತಾಡ್ತೇನೆ ಈಗ. ಅಲ್ಲಿ ನೀವು ಮಾತಾಡಿ ಫಿನಿಶ್ ಮಾಡಿ ಬಿಡಿ.
ನಾನು ಹೇಳ್ತಾ ಇದ್ದೀನಿ, ಫಿನಿಶ್ ಮಾಡ್ತೀನಿ. ಒಂದು SIT ಅವರು ತನಿಖೆ ಮಾಡ್ತಾ ಇರೋದು
ವಾರ ನೋಡಿ, 15 ದಿನ ಸರ್ಕಾರ ಏನು ಮಾಡಲಿಲ್ಲ. ನಾವು ಅಸೆಂಬ್ಲಿಯಲ್ಲಿ ತೆಗೆದ ಮೇಲೆ ಎಲ್ಲ
ಅಸೆಂಬ್ಲಿಯಲ್ಲಿ ತೆಗೆಯುವ ಮುಂಚೆ ಸುಮೋಟೋ ಕೇಸ್ ಆಗಿದೆ.
ಸುಮೋಟೋ ಕೇಸ್ ಆಗಲಿಲ್ಲ ಅವ್ರ ಮೇಲೆ, ಸುಮೋಟೋ ಕೇಸ್ ಆಗಲಿಲ್ಲ.
ಇಲ್ಲಪ್ಪ, ಮಾಡಲಿಲ್ಲ, ಹಾಕಿಲ್ಲ.
ನಾವು FIR ಕೊಡ್ತೇವೆ ನಿಮಗೆ, ಸುಮೋಟೋ ಈಗಲೇ ಕೊಡ್ತೇವೆ.
ನೀವು ಕೊಡಿ. ಅವ್ರ ಮೇಲೆ ಬೇರೆ ಕಂಪ್ಲೇಂಟ್ಸೇ ಇದೆ, ಬೇರೆಯವರು ಸಹ ಕಂಪ್ಲೇಂಟ್ ಮೇಲೆ ಹಾಕಿದ್ದಾರೆ.
ಬೇರೆ ಕಂಪ್ಲೇಂಟ್ ಇಲ್ಲ ಅಂತ ಡಿನೈ ಮಾಡ್ತಾ ಇಲ್ಲ ನೀವು. ಈಗ ನಾವು ಅದನ್ನೇ ಕೇಳೋದು, ನೀವು ಆಗ ಹೇಳಿದ್ರಿ ಸರ್ಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತ.
ಇಷ್ಟು ದಿನ ಏನು ಮಾಡ್ತಾ ಇದ್ರು ಕೇಳೋದು ನಾನು.
ಸುಮೋಟೋ ಅವನಿಗೆ ಎನ್ಕ್ವೈರಿ, ಈಗ ಕೋರ್ಟ್ ಅವನಿಗೆ ಜಾಮೀನು ಕೊಟ್ಟದ್ದು ಮೊನ್ನೆ ಯಾವ ಕೇಸಲ್ಲಿ?
ಯಾವಾಗ ಅವರ ಮೇಲೆ ಕೇಸ್ ಇಷ್ಟ ತನಕ ಏನು ಮಾಡ್ತಾ ಇದ್ದೀರಿ
ಸುಮೋಟೋ ಕೇಸಲ್ಲೇ ಜಾಮೀನು ಕೊಟ್ಟದ್ದು. ನೀವು ನೋಡಿ, ನೀವು ಹೇಳುವಾಗ ಫ್ಯಾಕ್ಟ್ ಹೇಳ್ಬೇಕು. ಸುಮೋಟೋ ಕೇಸ್ ಹಾಕಿ ನಿಮ್ಗೆ ಒಂದು ಗೊತ್ತಿದೆ ಗೊತ್ತಿಲ್ಲ ಹೇಳುವ.
ನೋಡಿ. ಸುಮೋಟ ಕೇಸ್ ಹಾಕ್ಲಿಕ್ಕೆ ನಾವು ಸ್ಟಾರ್ಟಿಂಗಿಂದಾನೇ ಹೇಳ್ತಾ ಇದ್ದೇವೆ, ಅಷ್ಟು ತನಕ ಅವ್ರು ಮಾಡಲೇ ಇಲ್ಲ.
ನೀವು ಸೆಕ್ಷನ್ ಅಲ್ಲಿ ಮಾತಾಡೋ ಮುಂಚೆ ಸುಮೋಟೋ ಕೇಸ್ ಹಾಕಿದೆ.
ಏನಂತಾಗಿದೆ
ಈ ಮೊನ್ನೆ ಜಾಮೀನು ಕೊಟ್ಟದ್ದು ಯಾವ ಕೇಸಲ್ಲಿ
ಈಗ? ಏನಂತ ಹೇಳೋದು ನೀವು ಈಗ? NI ಕೊಡಬಾರ್ದು ಅಂತನಾ?
ನೋಡಿ, ನೀವು ಕ್ವಶನ್ ತಿರುಗಿಸ್ತೀರಿ.
ಅಲ್ಲ, ನಿಮ್ಮಾಗೆಲ್ಲ ನಾನು ಸಹ
ಸಮೀರ್ ಬಗ್ಗೆ ಮಾತಾಡುವಾಗ ನೀವು ಡೈರೆಕ್ಟ್ NIಗೆ ಹೋಗ್ತೀರಿ.
ನೋಡಿ, ನಿಮ್ಮ ಡೌಟ್ಸ್ ಎಂತ ಡೌಟ್ ಅಲ್ಲ, ನಾವು ಹೇಳಿದ್ದೇವೆ, ನಿಮ್ಗೆ ಡೌಟ್ ಇದ್ರೆ ಕೇಳಿ.
ನೀವು ನಮ್ಮ ಡೌಟ್ ಇಲ್ಲ, ಡೌಟ್ ಇರೋದು ನಿಮ್ಗೆ. ಈಗ ನಾವು NIಗೆ ಕೊಡಿ ಕೊಡಬೇಡ ಅನ್ನೋದಲ್ಲ, ಯಾಕೆ ಕೊಡ್ಬೇಕು ಅನ್ನೋದಕ್ಕೆ
ಇಲ್ಲ, ಡೌಟ್ ಇಲ್ಲ, ನೀವು ಸತ್ಯ ಹೇಳಿ ಅಂತ.
ಅಲ್ಲ, ಸತ್ಯ ನಾನು ನೀವು ಲಾಸ್ಟ್ ಟೈಮ್ ಕೇಳಿದ್ರಿ, ನೆನಪಿದೆ ನನಗೆ.
ನಿಮ್ಗೆ
ಹೌದೌದು, ಅದೇ ನಿಮ್ ಪ್ರೀ ಕನ್ಸೀವ್ಡ್ ನೋಷನ್ ಹೇಳಿರಲ್ಲ,
ಹೌದು. ಅಲ್ಲ, ನೀವು ಹೇಳಿದಲ್ಲ ಸಾವಿರಾರು ಮರ್ಡರ್ ಆಗಿದೆ ಅಂತ ನೀವೇ ಹೇಳಿದ್ ನಿನ್ನೆ,
ಅಲಿಗೇಷನ್ ಹಂಡ್ರೆಡ್ಸ್ ಅಂತ ಹೇಳಿದೆ, ನೀವು ಸಾವಿರಾರು ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಥೌಸಂಡ್ಸ್ ಅಂತ ಹೇಳಿ.
ನೀವೆಲ್ಲದಕ್ಕೂ ಸುಳ್ಳು ಸೇರಿಸಿನೇ ಹೇಳೋದಲ್ಲ. ಯಾಕಂದ್ರೆ ನಿಮ್ದು ಫಂಡಿಂಗ್ ಇಲ್ಲಿ ವೈರಲ್ ಆಗ್ಬೇಕಂದ್ರೆ ನೀವು ಇದೇ ತರ ಸುಳ್ಳು ಹೇಳ್ಬೇಕಲ್ಲ, ಅದೇ ಅಲ್ವಾ?
Yes yes, thank you thank you. I don't talk about that. ಯಾವುದು?
ಈಗ ನೀವು ಹೇಳಿದ್ರಲ್ಲ,
ಈಗ ಫಂಡಿಂಗ್ ವೈರಲ್ ಇಲ್ಲ ಅಂತ ಹೇಳೋದು
ಫಂಡಿಂಗ್ ಈಗ ನಿಮ್ದು ಎಲ್ಲ ವೈರಲ್ ಆಗುತ್ತಲ್ಲ, ಅಂದ್ರೆ ನೀವು ಫಂಡಿಂಗ್ ಮಾಡ್ತೀರಾ ಅಂತ ಇದಕ್ಕೆ ಆರ್ಗ್ಯಾನಿಕ್ ಆಗಿ ಎಲ್ಲ ಫಾರ್ವರ್ಡ್ ಆಗಲ್ಲ ಅಂತ ನೀವು ಹೇಳಿದ್ರಲ್ಲ, ನಿಮ್ದು ಏನೇನ್ ವಿಡಿಯೋ ನೀವು ಹೇಳಿದ್ದು ನಿಮ್ದು ಪ್ರೊಪಗಾಂಡ ಎಲ್ಲ ವೈರಲ್ ಆಗುತ್ತಲ್ಲ, ಅದ್ರಲ್ಲೂ ಫಂಡಿಂಗ್ ಇದೆ ಅಂತ ಆಯ್ತು.
ಯಾರಿಗೆ? ಹಾಂ
ಹಾಗಾದ್ರೆ
ನೋಡಿ, ಫಂಡಿಂಗ್ ಇದ್ರೆ ಮೇಲೆ ಸ್ಪಾನ್ಸರ್ಡ್ ಅಂತ ಬರ್ತದೆ, ನೀವು ನೋಡಿ ಅದರಲ್ಲಿ ಬಂದಿದೆ.
ನಿಮ್ದು ಸ್ಪಾನ್ಸರ್ಡ್ ಅಂತ ಬಂದಿದ್ಯಾ?
ನಮ್ದು ಯಾವುದಾದ್ರು ಬಂದಿದೆ ನೋಡಿ ನೀವು, ಗೊತ್ತಾಗ್ತದಲ್ಲ.
ಇಲ್ಲ,
ಅದು ಸುಲಭ. ಅದು ನೀವು ಸೋಷಿಯಲ್ ಮೀಡಿಯಾಗೆ ಹೋದರೆ.
ಈಗ ನೀವು NIA ಪ್ರೋಬ್ಗೆ ಡಿಮಾಂಡ್ ಮಾಡ್ತಾ ಇದ್ರಲ್ಲ, ಸೌಜನ್ಯ ಅದು CBI investigation ಆಗಿದೆ.
ಹ್ಞೂ ಹೌದು.
ಈಗ ನೀವು ಪುನಃ NIA ಅಂದ್ರೆ CBI ಮೇಲೆ ನಂಬಿಕೆ ಇಲ್ವಾ ನಿಮ್ಗೆ?
ಅಲ್ಲ, ನೀವು ಯಾಕೆ ಬೇರೆ ಆ ವಿಷಯ ಹೇಳಿದ್ದಲ್ಲ, ನಾವು
ಈಗ ಸೌಜನ್ಯ ಮಾತಾಡಿದ್ರಲ್ಲ ನೀವು.
NI ತನಿಖೆ ಫಂಡ್ ಫ್ಲೋ ಈ ಒಂದು ವಿಷಯದಲ್ಲಿ, SIT ವಿಷಯದಲ್ಲಿ, SIT ವಿಷಯದಲ್ಲಿ
ಇಲ್ಲ, NIA ಯಾವ ಕೇಸಲ್ಲಿ ಇನ್ವೆಸ್ಟಿಗೇಟ್ ಮಾಡೋದು? NIA ಇನ್ವೆಸ್ಟಿಗೇಟ್ ಮಾಡೋದು ಟೆರರ್ ಆಂಗಲ್ ಇದ್ರೆ, ಇದ್ರಲ್ಲಿ ಟೆರರ್ ಆಂಗಲ್ ಏನಿದೆ?
ಅಲ್ಲ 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 ಅಲ್ಲ, ನೀವು ನಿನ್ನೆ ಇದು ಟೋಟಲ್ ಇದು ನೋಡಿ, ಅದರಲ್ಲಿ ಇನ್ಸ್ಟೆಬಿಲೈಸ್, ನಾನು ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡು ನೀವು ಒಂದ್ಸತಿ ಓದಿ ಅದನ್ನು.
ಇಲ್ಲ, ನಾನು ನೋಡಿದ್ದೀನಿ NIAದು. ಹಾ, ಇಲ್ಲ,
ಡಿಸ್ಟೆಬಿಲೈಸ್ ಮಾಡುವಂಥ ಯಾವುದೇ ಶಕ್ತಿಗಳಿದ್ರು ಸಹ ಅದ್ರ ಬಗ್ಗೆ NI ತನಿಖೆ ಮಾಡಲಿಕ್ಕೆ ಅವಕಾಶ ಇದೆ.
ಅದು ನಿಮ್ ಪ್ರೀ ಕನ್ಸೀವ್ಡ್ ನೋಷನ್ ಅಲ್ವಾ? ಅದಕ್ಕೆ ಏನಾದ್ರು ಎವಿಡೆನ್ಸ್ ಇದೆಯಾ? ನೀವು ಹೇಳಿ, ಇದು ಡಿಸ್ಟೆಬಿಲೈಸ್ ಮಾಡಕ್ಕೆ, ಡಿಸ್ಟೆಬಿಲೈಸ್ ಮಾಡ್ತಾರೆ.
ಯಾವುದಕ್ಕೆ? ಅವ್ರು ಹುಡುಕ್ಬೇಕು, ಅವರಿಗೆ ಅವ್ರು ಹುಡುಕ್ಬೇಕೀಗ.
ಹಾ, ಅದು ನಿಮ್ದು ಇದು ಅಲ್ಲ, ಅಲಿಗೇಷನ್, ನಿಮ್ ಪ್ರೀ ಕನ್ಸೀವ್ಡ್ ನೋಷನ್, ಅದಕ್ಕೆ ನೀವು ಎವಿಡೆನ್ಸ್ ಇಲ್ಲ ನಿಮ್ಮ ಹತ್ರನು.
ಹಾಂ, ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು. See, everything starts with the notion, everything starts with what we read in the media. ಮೀಡಿಯಾದಲ್ಲಿ ಇವತ್ತೆಲ್ಲ ಸಹ ಬಂದಿದೆ, ದುಡ್ಡು ಬಂದಿದೆ ಅಂತ
ಸರ್, ನೀವು NIA ಒತ್ತಾಯ ಮಾಡುವ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ, ಬಟ್ ನೀವು ಅದನ್ನು ಕೇಳುವ ರೀತಿ ಇದೆಯಲ್ಲ.
ತನಿಖೆ ಆಗಲಿ, ಅದರದ್ದು ಏನು ನಮ್ಮ ಹತ್ರ
ಅದು ಯಾವ
SIT
ಚರ್ಚೆ ಇಲ್ಲ.
ರೀತಿಯಲ್ಲಿ ತನಿಖೆ ಆಗ್ಬೇಕು ಅಂತ
ಸ್ವಾಗತ ಮಾಡಿದ್ದಾರೆ,
ಈಗ SIT ತನಿಖೆ ಈಗ ಮಾಡ್ತಾ ಉಂಟಲ್ಲ, ಅಕಸ್ಮಾತ್ ಅದು ಕೂಡ NIA ತನಿಖೆ ಆಗುದಾದರೆ ನಮ್ಮದೇನು ಆಕ್ಷೇಪ ಇಲ್ಲ, ಅದು ಸಹ ಆಗಲಿ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಸ್ವಾಗತ ಮಾಡಿದ್ದಾರೆ ಅಂತ.
ಸೌಜನ್ಯ ಸಮೇತ ಅದೆಲ್ಲ ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ ಅಲ್ಲಿ, ಅದರದ್ದು ಕ್ಲಿಯರ್ ಇದ್ದೇವೆ.
ನಾವು welcome ಮಾಡ್ತೇವೆ ಅದನ್ನು.
ನಮ್ಮದು ಒಂದೇ ಇರೋದು. ನಾನು ನಿಮಗೆ ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಹೇಳಿದ ಹಾಗೆ ಸೌಜನ್ಯ ಮತ್ತು ಈ ಕೊಲೆ ಪ್ರಕರಣ ಇನ್ನೊಂದು ಮತ್ತೊಂದು ಆಪಾದನೆ ಇರುವಂಥದ್ದು ಎಲ್ಲ ವಿಷಯವನ್ನು ಅದು ಖಂಡಿತವಾಗಿ ಅದರ ಬಗ್ಗೆ ನಾವು ಕೂಡ ಅದರ ಬಗ್ಗೆ ಅದರ ಪರವಾಗಿ ಇದ್ದೇವೆ.
ಆದರೆ ಅದನ್ನು ಬಿಟ್ಟು ಅಕಸ್ಮಾತ್ ಈ ಧಾರ್ಮಿಕ ಕ್ಷೇತ್ರದ ಮೇಲೆ ಈ ಥರದ ಒಂದು ಷಡ್ಯಂತ್ರ ಮಾಡಿದ್ದನ್ನು ಅಕಸ್ಮಾತ್ ಆ ವಿಷಯ ಇಲ್ಲದಿದ್ದರೆ ಇಡೀ ದಕ್ಷಿಣ ಕನ್ನಡ ಬಿಡಿ, ಇಡೀ ದೇಶದಾದ್ಯಂತ ಒಂದು ದೊಡ್ಡ ಆಂದೋಲನವೇ ಆಗ್ತಿತ್ತು, ಯಾವ ಥರ ಹೋಗ್ತಿತ್ತು. ಆ ಕಾರಣಕ್ಕೋಸ್ಕರ ನಾವು ಸಹ ಕೂಲಾಗಿದ್ದೇವೆ. ಅದಕ್ಕೆ ತೊಂದರೆ ಆಗಬಾರ್ದು, ಆದರೆ ತನಿಖೆ ಎಲ್ಲವೂ ಆಗಬೇಕು ಅಂತ ನಾವು ಕ್ಲಿಯರ್, ಡಬಲ್ ಸ್ಟ್ಯಾಂಡ್ ಅಲ್ಲ ನಮ್ಮದು ಕ್ಲಿಯರ್, ಅದರ ಬಗ್ಗೆ ಕ್ಲಿಯರ್ ಇದ್ದೇವೆ. ನಮ್ಮದು ಇರುವಂಥದ್ದು ಧಾರ್ಮಿಕ ಕ್ಷೇತ್ರದ ಮೇಲೆ, ಧರ್ಮಸ್ಥಳದ ಮೇಲೆ, ನಂಬಿಕೆಯ ಮೇಲೆ, ನಾವು ಭಕ್ತಿ ಆರಾಧನೆ ಮಾಡುವಂಥ ಆ ದೇವರ ಪುಣ್ಯ ಸ್ಥಳದ ಬಗ್ಗೆ ಮಾತ್ರ ನಮ್ಮ ಇರುವಂಥದ್ದು.